ನಂಬಿಕೆ. ಅವನ ಮನಸ್ಸಿನಲ್ಲಿದ್ದ ಈ ನಿಶ್ಚಲವೂ ಅವನ ಬಲ ಯೋಗ್ಯತಾ ಸಿದ್ಧಿಯು ಯೋಧನಾಗಿ ಪ್ರತಿಸಂದರ್ಭದಲ್ಲಿಯೂ ನಿರ್ಭೀತನಾಗಿ ಅವನನ್ನು ನಿಲ್ಲುವಂತೆ ಮಾಡುತ್ತಿದ್ದವು. ಸ್ವತಃ ಲಕ್ಷ್ಮಣವೇ ಮಹಾಯೋಧ. ಲಂಕೆಯ ರಣರಂಗದಲ್ಲಿ ಅದು ಪ್ರಮಾಣಗೊಳ್ಳುವುದಷ್ಟೇ ಅಲ್ಲ, ಹನುಮಂತನು ತನ್ನ ವಾನರ ಸ್ನೇಹಿತರಿಗೆ ಹೇಳಿದ ಲಕ್ಷ್ಮಣನ ಬಾಣಗಳು ಇಂದ್ರನ ವಜ್ರ ಸಮಾನ. ಅಂಥವು ಅವನಲ್ಲಿ ಅನೇಕವಿವೆ ಎಂಬ ಮಾತುಗಳು ಇದಕ್ಕೆ ಪುಷ್ಟಿಕೊಡುತ್ತವೆ. ಲಕ್ಷ್ಮಣನಿಗೂ ಅವನ ಇತರ ಸೋದರರಿಗೂ ನಡೆದ ಯಾವ ಮಾತುಕತೆಗಳನ್ನು ರಾಮಾಯಣ ವರ್ಣಿಸುವುದಿಲ್ಲ. ಒಂದೇ ಸಲ ಜನಸ್ಥಾನದಿಂದ ಸೀತೆ ಲಕ್ಷ್ಮಣನಿಗೆ ಕಠಿಣ ನುಡಿಗಳನ್ನು ನುಡಿಯುವಾಗ ಬಿಟ್ಟು, ಒಂದು ಚಿತೆಯನ್ನು ಮಾಡು ಎಂಬ ಸನ್ನಿವೇಶದಲ್ಲಿ ಅವನಿಗೂ ಸೀತೆಗೂ ಇನ್ನಾವ ಮಾತು ಬರಲಿಲ್ಲ. ಉತ್ತರಕಾಂಡದಲ್ಲಿ ಅವಳನ್ನು ಕಾಡಿನಲ್ಲಿ ಒಂಟಿಯಾಗಿ ಬಿಟ್ಟು ಹೋಗುವ ಮುಂಚೆ ಗರ್ಭಧಾರಣೆ ಮಾಡಿರುವ ತನ್ನ ಸ್ಥಿತಿಯನ್ನು ನೋಡು ಎಂಬ ಸಮಯದಲ್ಲಿ ಕೂಡ ಇತಿಹಾಸ ಕಾವ್ಯದಲ್ಲಿ ಬಹುಶಃ ಶೀಲದ ಇತರ ಯಾವ ನೆಲಸುಗಳನ್ನು ವಿವರಗಳನ್ನು ಕಾಣಿಸುವುದು ಅಪರೂಪ. ಆ ಬಗೆಗೆ ಏನನ್ನಾದರೂ ಕವಿ ಕೊಟ್ಟಿದ್ದಿದ್ದರೆ ನಾವು ಅವನಿಗೆ ಕೃತಜ್ಞರಾಗಿರಬಹುದಿತ್ತು. 14 ವರ್ಷಗಳ ತರುವಾಯ ಕಿರೀಟಧಾರಣೆಯಾಗುವ ಮುಂಚೆ ರಾಮನ ಗಡ್ಡ ಮೀಸೆಗಳನ್ನು ಶ್ಮಶ್ರುಕರ್ಮ ಸಂಸ್ಕರಿಸುವ ಕಾರ್ಯದಲ್ಲಿ ಶತ್ರುಘ್ನನು ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಿದ್ದನು ಎಂಬುದು ನಿಜ. ಇನ್ನೊಮ್ಮೆ ಶತ್ರುಘ್ನನು ಕಾಣಿಸಿಕೊಂಡಿರುವುದು ಗಿಡ್ಡಾಗಿ, ದಪ್ಪ, ದಪ್ಪಗೆ, ಕೆಡುಕುಬುದ್ಧಿಯವಳಾಗಿ. ಕೈಕೆ ಕೊಟ್ಟಿದ್ದ ಒಡವೆ ವಸ್ತ್ರಗಳನ್ನು ಧರಿಸಿ ಆಡಂಬರದಿಂದ ಮಂಥರೆ ಓಡಿಯಾಡುತ್ತಿದ್ದಾಗ ರಾಮಾಯಣ ಜಾತಿದಾಸಿ ಯಥಾಜಾತ ಎಂದು ಅವಳನ್ನು ವರ್ಣಿಸುತ್ತದೆ. ಹುಟ್ಟು ಗಲಾಮಳು, ಅವಳು ಎಲ್ಲಿ ಹುಟ್ಟಿದ್ದಳೋ ತಂದೆತಾಯಿಗಳಾರೋ ಯಾರೂ ಅರಿಯರು. ಕೇವಲವಾಗಿ, ಪೂರ್ತಿಯಾಗಿ ಅವಳ ಪ್ರಯೋಜನ ಕೈಕೆಯ ಶಕ್ತಿಮಾನಗಳನ್ನು ಉಳಿಸುವುದು. ಮೊದಲಿಂದ ಕೈಕೆಯನ್ನು ಸಾಕಿದವಳು. ಶತ್ರುಘ್ನನು ಅವಳಿಗೆ ಶಿಕ್ಷೆ ಕೊಟ್ಟಿದ್ದಾನೆ. ನೆಲಕ್ಕೆ ಹಾಕಿ ಅವಳ ದೇಹವನ್ನು ತೀಡಿದ್ದಾನೆ. ಈ ಸಂಗತಿ ಭರತನ ಗಮನಕ್ಕೆ ಬಂದಾಗ ಅವಳನ್ನು ಬಿಟ್ಟು ಬಿಡೆಂದು ಭರತನು ತಮ್ಮನಿಗೆ ಹೇಳುತ್ತಾನೆ. ರಾಣಿ ಕೌಸಲೆಯಿಂದ ಬೀಳ್ಕೊಂಡಾಗ ಸ್ವಂತ ಬಡತಾಯಿ ಸೃಷ್ಟಂ ವನವಾಸಾಯ, ನೀನು ಹುಟ್ಟಿರುವುದೇ ವನವಾಸಕ್ಕೆ ಎಂದು ಲಕ್ಷ್ಮಣನಿಗೆ ಹೇಳುತ್ತಾಳೆ. ಅವನ ಜೀವದ ಭಾಗವನ್ನು ಕುರಿತು ಅವಳು ವ್ಯಾಖ್ಯಾನ ಮಾಡುತ್ತಿರುವ ಹಾಗಿದೆ. ಸಾಧ್ವಿ ಸೀತೆಯ ವಿಷಯದಲ್ಲಿ ಇದು ಹೇಗೆ ವಿಧಿವಿಲಾಸವಾಗಿ ನೆರವೇರುತ್ತಿತ್ತೋ ಅದನ್ನು ಸೂಚಿಸುವಂತಿದೆ ಆ ಮಾತು. ರಾಮನಿಗೆ ಸೀತೆ ಹೇಳುತ್ತಾಳೆ, ದೈವಜ್ಞರು ಈ ಹಿಂದೆಯೇ ಹೇಳಿದ್ದಾರೆ, ತಾನು ಕಾಡಿನಲ್ಲಿ ವಾಸಮಾಡಬೇಕಾಗಿದೆ ಎಂದು. ಸಂತತವಾಗಿ ಅಣ್ಣ ರಾಮನಿಗೆ ಸೇವೆ ಸಲ್ಲಿಸಲು ಇರುವ ಪುಣ್ಯವನ್ನು ಕುರಿತು ಭರತನಿಗೆ ಅಸೂಯೆ. ಭರತನ ಮೇಲೆ ಸ್ವಂತ ಕಾರಣಗಳಿಂದಾಗಿ ಲಕ್ಷ್ಮಣನಿಗೆ ಅಸಮಾಧಾನವಿರುವಂತೆ ಕಾಣುವುದಿಲ್ಲ. ಭರತ ಲಕ್ಷ್ಮಣರ ಎರಡು ನಿಲುವು ರೀತಿಗಳು ಕೈಂಕರ್ಯದಲ್ಲಿ ಬೇರೆ ಬೇರೆಯಾಗಿ ವಿವೇಚಿಸಬೇಕಾದವು. ಭಕ್ತಿ ಪ್ರೀತಿ ಎರಡೂ ಕಡೆ ಒಳ್ಳೆಯವು, ಮಹತ್ತಾದವೇ. ಶೀಲಸಾಧನೆಯಲ್ಲಾಗಲಿ ನಡತೆಯಲ್ಲಾಗಲಿ ಅವರು ಮಾದರಿಯಾಗಿದ್ದಾರೆ, ತಮ್ಮ ತಮ್ಮ ಬಗೆಯಲ್ಲಿ. ಭಾರತೀಯ ಸಾಹಿತ್ಯದಲ್ಲಿ ಇದನ್ನು ಹೋಲುವಂತಹ ನಿದರ್ಶನ ಇನ್ನೊಂದಿಲ್ಲ. ರಾಮನಿಗೆ ಈ ಇಬ್ಬರ ನಿಸ್ವಾರ್ಥ ಪ್ರೀತಿಯಲ್ಲಿ ಕಾಣಿಸುವ ಬಂಧುಪ್ರೇಮ, ಸೋದರಿಕೆ, ಅವರಿಗೆ ಅವನಲ್ಲಿರುವ ವಿಶ್ವಾಸದ ಕೊಡುಗೆ ಹೇಗೋ ಇಂತಹ ಇಬ್ಬರು ಮಹಾನುಭಾವರಿಗೆ ರಾಮನು ಸ್ಫೂರ್ತಿ ಕೊಟ್ಟಿದ್ದನೆಂಬುದಕ್ಕೆ ದೊಡ್ಡ ಕಾಣಿಕೆ. ಸೀತೆ. ಸೀತೆಯ ಹೆಸರು, ಕತೆಗಳಿಂದ ರಾಮಾಯಣದ ಹಿರಿಮೆ ಹೆಚ್ಚಿದೆ. ಅದರ ಒಂದು ವರ್ಣನೆ ಸೀತಾಯಾಃ ಚರಿತಂ ಮಹತ್. ಮೊದಲ ಕಾಲದಿಂದಲೂ ಆಕೆಯ ಪರವಾಗಿ ಪ್ರೀತಿಯನ್ನು ಗೌರವವನ್ನು ನಮ್ಮ ಜನಕ್ಕೆ ಉಂಟು ಮಾಡಿರುವುದು ಆಕೆಯ ವ್ಯಕ್ತಿತ್ವ ಮತ್ತು ಶೀಲ, ಅವುಗಳ ಗರಿಮೆ.
ದುರ್ಬಲಳಾದ, ಗಂಡನಿಗೇ ಅಂಟಿಕೊಂಡಿರುವ ನಾಯಕಿಯಲ್ಲ ಅವಳು. ಅವಳನ್ನು ಲಕ್ಷ್ಯ ಮಾಡಬೇಕಾದ್ದಿಲ್ಲವೆಂದು ಎಂದಿಗೂ ಎಣಿಸುವ ಹಾಗಿರಲಿಲ್ಲ. ಆಕೆಯ ಅಭಿಮಾನ, ಗಾಂಭೀರ್ಯ ಉನ್ನತವಾದವು. ಅವಳ ಶೀಲದಲ್ಲಿ ಒಂದು ಸವಿಯಿತ್ತು. ಪ್ರೇಮಲ ಸ್ವಭಾವದವಳಾಗಿದ್ದರೂ ಅಗತ್ಯ ಬಿದ್ದಾಗ ತನ್ನ ಮನಸ್ಸಿನಲ್ಲಿ ಇದ್ದುದನ್ನು ನುಡಿಯುವವಳೇ. ಅಂತಹ ಹೆಂಡತಿಯೊಡನೆ ಯಾವ ಗಂಡನೂ ತುಂಬಾ ಎಚ್ಚರಿಕೆಯಿಂದ, ಮರ್ಯಾದೆಯಿಂದ ನಡೆದುಕೊಳ್ಳಬೇಕು. ರಾಮನ ಬದುಕಿನಲ್ಲಿ ಉತ್ತರ ಕಾಲದಲ್ಲಿ ಈ ಅದೃಷ್ಟ ಹೆಚ್ಚು ಕನಿಕರ ತರುವಂಥದು, ಅವಳನ್ನು ವಿಧಿ ಅಟ್ಟಿ ಹೋಗುವಂತೆ. ಇಂಥ ಹೆಂಡತಿ ಇದ್ದುದು ಒಂದು ಪುಣ್ಯಾಂಶವೇ ಎನ್ನಬೇಕು. ಅವನ ಸಮಸ್ತ ಭಾಗೋದಯದಲ್ಲಿಯೂ ಆಕೆ ಅವನೊಡನೆ ಇರುತ್ತಾಳೆ. ಆ ಗಂಡನ ಕಡೆಯಿಂದ ಒಂದು ದೃಷ್ಟಿಯಲ್ಲಿ ಇದಕ್ಕೆ ಸಮನಾದ ದೊಡ್ಡತನ ಬರಲಿಲ್ಲವೇನೋ? ಏಕೆಂದರೆ ಅವನಿಗೆ ತನ್ನ ರಾಜತ್ವದ ಹೊಣೆಗಾರಿಕೆ ಮೊದಲೆಣಿಕೆ. ಸರಿಯೇ? ಅವನ ನಡತೆ ಅವಳಿಗೆ ಅರ್ಥವಾಗುತ್ತದೆ. ಆದುದರಿಂದಲೇ ನಿಷ್ಠಳಾಗಿ ನಿಲ್ಲುತ್ತಾಳೆ. ಪುನಃ ತನ್ನ ಶುಚಿಗೆ ಪ್ರಮಾಣವಾಗಿ ಪ್ರತಿಜ್ಞೆ ಮಾಡೆಂದು ಹೇಳಿದಾಗ ಮಾತ್ರ ತನ್ನ ತಾಯ ಮಡಿಲನ್ನು ಹೋಗಿ ಸೇರಿಕೊಳ್ಳಬಯಸುತ್ತಾಳೆ. ಅವಳ ಬದುಕು ವಾಸ್ತವ ಆದರ್ಶಗಳ ಒಂದು ಅಸಾಮಾನ್ಯ ಮಿಶ್ರಣ. ಒಂದು ಯಾಗಕ್ಕೋಸ್ಕರವಾಗಿ ನೆಲವನ್ನು ಉಳುತ್ತಿರುವಾಗ ಜನಕ ಮಹಾರಾಜನಿಗೆ ಹೊಲದ ನೇಗಿಲ ಸಾಲಲ್ಲಿ ಸಿಕ್ಕಿದಳಂತೆ ಸೀತಾ ಸಮವುತ್ತ ನೇಗಿಲ ಸಾಲು. ರಾಜನು ಅವಳನ್ನು ಅರಮನೆಗೆ ತಂದು ಮಗಳಂತೆ ಸಾಕಿ ದೊಡ್ಡವಳಾಗಿ ಮಾಡುತ್ತಾನೆ. ಚೆಲುವೆಯೂ ಸೌಮ್ಯ ಸ್ವಭಾವದವಳೂ ಆದ ಅವಳು ಜನಕನ ಪ್ರೀತಿಗೆ ಪಾತ್ರಳಾದಳು. ವಯಸ್ಸಿಗೆ ಬಂದಾಗ ಅವಳಿಗೆ ತಕ್ಕ ವರನನ್ನು ಕಂಡು ಹಿಡಿಯುವುದರಲ್ಲಿ ಚಿಂತೆಯಾಗಿತ್ತು. ಯೋಗ್ಯನಾದ ವರನನ್ನು ಕಂಡು ಹಿಡಿದು ಪರೀಕ್ಷೆ ಮಾಡುವಂತೆ ಜನಕನು ಒಂದು ನಿರ್ಬಂಧವನ್ನು ಹಾಕಿದ. ಅವನಲ್ಲಿದ್ದ ಶಿವಧನುಸ್ಸನ್ನು ಅವರೆಗೂ ಇನ್ನಾರಿಗೂ ಬಗ್ಗಿಸಿ ಹೆದೆ ಕಟ್ಟಲು ಶಕ್ಯವಾಗಿರಲಿಲ್ಲ. ಹಾಗೆ ಮಾಡತಕ್ಕವನು ಸೀತೆಗೆ ತಕ್ಕ ವರನಾಗುತ್ತಾನೆ ಎಂದು ಘೋಷಿಸಿದ್ದ. ವಿಶ್ವಾಮಿತ್ರನು ತನ್ನ ಯಾಗವನ್ನು ಪೂರ್ತಿ ಮಾಡಿ ಜನಕನ ಸಭೆಗೆ ಯಾಗವನ್ನು ನೋಡಲು ಹೋಗುತ್ತಿರುವಾಗ ಋಷಿ ಈ ಅಣ್ಣ ತಮ್ಮಂದಿರನ್ನು ಅವನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಆ ಬಿಲ್ಲನ್ನು ತೋರಿಸಲು ಕೇಳಿ, ಧನುಸ್ಸನ್ನು ಬಾಗಿಸಿ ಅದನ್ನು ಸುಲಭವಾಗಿ ಮರಿಯಲು ರಾಮನು ಶಕ್ತವಾದ. ಸೀತೆಗೆ ರಾಮನು ತಕ್ಕ ವರನೆಂದು ನಿರ್ಣಯವಾಯಿತು. ಎರಡೂ ಕಡೆಯ ತಾಯಿತಂದೆಯರು ಸೇರಿ ವಿವಾಹ ಮಹೋತ್ಸವವನ್ನು ನೆರವೇರಿಸಿದರು. ಅಗ್ನಿಸಮಕ್ಷಮದಲ್ಲಿ ಜನಕನು ಆಕೆಯನ್ನು ಒಪ್ಪಿಸುವಾಗ, ಇಯಂ ಸೀತಾ ಮಮ ಸುತಾ ಸಹಧರ್ಮಚರಿ ತವ ಪ್ರತೀಚ್ಛ ಚೈನಾಂ ಭದ್ರಂ ತೇ ಪಾಣಿಂ ಗೃಹೀಷ್ಠ ಪಾಣಿನ ಪತಿವ್ರತ ಮಹಾಭಾಗ ಛಾಯೇವ ಅನುಗತಾ ಸದಾ. ಆಗ ಅವಳ ವಯಸ್ಸು ಎಷ್ಟಿದ್ದಿರಬಹುದು? ರಾಮಾಯಣದಲ್ಲಿ ಆ ಬಗೆಗೆ ಬಂದಿರುವ ಮಾತುಗಳು ಒಂದಕ್ಕೊಂದು ಹೊಂದುವುದಿಲ್ಲ. ಇವಳು ಸೀತೆ, ನನ್ನ ಮಗಳು, ನಿನ್ನ ಕಾರ್ಯಗಳಲ್ಲೆಲ್ಲ ಒಡನಾಡಿಯಾಗಿರುತ್ತಾಳೆ. ಈ ಸಜ್ಜನಳನ್ನು ಸ್ವೀಕರಿಸು. ಅವಳ ಕೈ ಹಿಡಿ, ನಿನಗೆ ನಿಷ್ಠಳಾಗಿ ಭಕ್ತಳಾಗಿ ಹೆಂಡತಿಯಾಗುತ್ತಾಳೆ. ಮಹಾಭಾಗೆಯಾಗಿರುತ್ತಾಳೆ. ಸದಾ ನೆಳಲಂತೆ ನಿನ್ನನ್ನು ಅನುಸರಿಸುತ್ತಾಳೆ ಎನ್ನುತ್ತಾನೆ. ಸಹಧರ್ಮಚರಿ, ಛಾಯೇವ ಅನುಗತ ಸದಾ ಎಂಬವು ಬಹು ಅರ್ಥಪೂರ್ಣ ಮಾತುಗಳು. ಆದರೂ ಛಾಯೇವ ಎಂಬುದನ್ನು ಹೀನಾರ್ಥದಲ್ಲಿ ತೆಗೆದುಕೊಳ್ಳಬಾರದು. ಎಂದಿಗೂ ಅಗಲದೆ ನಿಲ್ಲುತ್ತಾಳೆ ಎಂಬ ಪೂರ್ಣಾರ್ಥದಲ್ಲಿ ಮಾತ್ರ ತೆಗೆದುಕೊಳ್ಳಬೇಕು. ಸಹಧರ್ಮಚಾರಿಣಿಯಾಗಿ ತಾನಿರಬೇಕೆಂದು ಕೇಳಿ ನಿಲ್ಲುತ್ತಾಳೆ. ಬಿಸಿಲಿರಲಿ, ಗುಡುಗು ನಡುಗಿರಲಿ, ಅವನನ್ನು ಅನುಸರಿಸುತ್ತಾಳೆ.
ಕಡೆಯ ವನವಾಸಕ್ಕಾಗಿ ಆಕೆಯನ್ನು ಅನ್ಯಾಯವೆನಿಸುವ ರೀತಿಯಲ್ಲಿ ಕಳಿಸಿಬಿಟ್ಟಾಗಲೂ ಅವಳಾಡಿದ ಮಾತುಗಳು ಇವು. ಮನಸ್ಸಿನಲ್ಲಾಗಲಿ ಶರೀರದಲ್ಲಿಯಾಗಲಿ ನಾನು ನಿನಗೆ ತಪ್ಪಾಗಿ ನಡೆದುಕೊಂಡುದಿಲ್ಲ. ನಿನ್ನ ಹೃದಯಕ್ಕೆ ಗೊತ್ತಿದೆ ನಾನು ನಿನಗೆ ಅಗತ್ಯವೆಂದು. ನನ್ನ ಶೀಲದಲ್ಲಿ ಒಂದು ಕರೆಯಿಲ್ಲ. ಆದರೂ ನಿನ್ನ ಪ್ರಜೆಗಳು ನನ್ನ ಶುದ್ಧಿಯಲ್ಲಿ ಸಂಶಯಪಟ್ಟಿದ್ದಾರಾದ್ದರಿಂದ ನೀನು ನನ್ನನ್ನು ಹೊರಗೆ ಹಾಕುತ್ತಿದ್ದೀಯೆ. ಆಗಲಿ, ನಿನ್ನ ಮಾನವೂ ನಿನ್ನ ಪ್ರಜೆಗಳ ಮೇಲಿನ ಪ್ರೀತಿ ಪ್ರೇಮವೂ ನಿನಗೆ ಕರ್ತವ್ಯಗಳು. ಅವರ ಎಣಿಕೆಯಲ್ಲಿ ನಿನ್ನ ಸಚ್ಚಾರಿತ್ರವನ್ನು ಉಳಿಸಿಕೊಳ್ಳಲು ನೀನು ನನ್ನನ್ನು ತ್ಯಾಗ ಮಾಡಬೇಕಾಗಿದ್ದರೆ ತ್ಯಾಗಕ್ಕೆ ನಾನು ತೃಪ್ತಿಪಡುತ್ತೇನೆ. ನಿನ್ನ ಪ್ರಜೆಗಳಿಗೆ ನೀನು ಸೇವೆ ಸಲ್ಲಿಸಬೇಕೆಂದಿರುವಂತೆ ನಾನು ನಿನ್ನ ಪರವಾಗಿ ಸೇವೆ ಸಲ್ಲಿಸುತ್ತೇನೆ, ಅದಕ್ಕೆ ಕಡಿಮೆಯಾಗಲ್ಲ. ಅಧಿಕವಾಗಿಯೇ. ಅಯೋಧ್ಯೆಯಲ್ಲಿ ರಾಮನೊಡನೆ ಸುಖಸಂತೋಷದ ದಿನಗಳನ್ನು ಕಳೆದೆನೆಂದು ಸೀತೆ ಅನಸೂಯೆಗೆ ಹೇಳುತ್ತಾಳೆ. ತನ್ನನ್ನು ಅಯೋಧ್ಯೆಯಲ್ಲಿ ಬಿಟ್ಟು ಒಂಟಿಯಾಗಿ ಕಾಡಿಗೆ ಹೋಗುವುದು ಅವನಿಗೆ ಅಶಕ್ಯ ಮಾಡಿದೆ ಎಂದಳು. ಅಲ್ಲಿನ ಅಪಾಯಗಳು ಅಸೌಕರ್ಯಗಳು ತನ್ನನ್ನು ಬೆದರಿಸುವುದಿಲ್ಲವೆಂದು ಹೇಳಿದೆನೆಂದಳು. ಅವರಿಗೆ ಕಾಡು ಶಕ್ಯವಾದರೆ ತನಗೂ ಶಕ್ಯವೇ, ತಾನು ಅವನೊಡನೆ ಇದ್ದರೆ ಅದು ಅರಣ್ಯವಾದರೇನು? ಅಯೋಧ್ಯೆಯಲ್ಲಿ ಬದುಕಿದಷ್ಟೇ ತನ್ನ ಬದುಕು ನೆಮ್ಮದಿಯಾಗುತ್ತದೆಂದೇ ಎಂದಳು. ತನ್ನನ್ನು ಜೊತೆಗೆ ಕರೆದೊಯ್ಯಲು ವಾದಗಳನ್ನೆತ್ತಿದಾಗ ಅವಳಿಗೆ ನಿರಾಸೆ ಉಂಟಾಗಿ ಅವಳನ್ನು ಹಿಂದೆ ಬಿಟ್ಟು ಹೋಗಲು ತಾನಾಡಿದ ಮಾತುಗಳು ದುಸ್ಸಹವಾದುವೆಂದಳು. ಅವನಾಡಿದ ಒಂದು ಮಾತನ್ನು ತಿರುಚಿ, ಸ್ವಯಂ ತು ಭಾರ್ಯಾಂ ಕೌಮಾರೀಂ ಚಿರಮಧ್ಯುಷಿತಾಂ ಸತೀಂ ಶೈಲುಷ್ಟವ ಮಾಂ ರಾಮ ಪರೇಭೋದಾತುಮಿಚ್ಛಸಿ. ನಾನು ಚಿಕ್ಕ ವಯಸ್ಸಿನ ಹೆಂಡತಿ, ಸ್ವಲ್ಪ ಕಾಲ ನಿನ್ನೊಡನೆ ಬಾಳಿದ್ದೇನೆ. ಒಬ್ಬ ನರ್ತಕನಂತೆಯೋ ನಟನಂತೆಯೋ ನನ್ನನ್ನು ಇನ್ನೊಬ್ಬನಿಗೆ ಕೊಟ್ಟು ಹೋಗುತ್ತೀಯಾ ಎಂದಿದ್ದಳು. ಅಥವಾ ನನ್ನನ್ನು ರಕ್ಷಿಸುವುದಕ್ಕೆ ಸಾಕಾಗುವಷ್ಟು ಪೌರುಷ ನಿನ್ನಲ್ಲಿ ಇಲ್ಲವೇ? ನನ್ನ ತಂದೆ ಸ್ತ್ರೀಯಾಂ ಪುರುಷ ವಿಗ್ರಹಂ ಅಳಿಯನನ್ನು ತಂದನೆ ಎಂದಳು. ಆ ಮಾತುಗಳು ಟೀಕೆಗೆ ಆಡಿದುವಲ್ಲ. ಪ್ರಣಯಾಚ್ಚ ಅಭಿಮಾನಾಚ್ಚ ಪರಿಚಿಕ್ಷೇಪ ರಾಘವಂ, ಅವನಲ್ಲಿದ್ದ ಪ್ರೀತಿಯೂ ಗೌರವವೂ ಅವಳ ಬಾಯಿಂದ ಅಂಥ ಮಾತನ್ನಾಡಿಸಿದ್ದುವು. ರಾಮನಿಗೆ ಅರ್ಥವಾಗುತ್ತದೆ ಆಕೆಯ ಭಾವ ಎಷ್ಟು ಆಳವಾದುದು, ಪ್ರಾಮಾಣಿಕವಾದುದು ಎಂದು. ವಿಸಂಜ್ಞಾಂ ಇವ ದುಃಖಿತಾಂ ಆಗಿದ್ದಳು. ದುಃಖದಿಂದ ಅವಳಿಗೆ ಪ್ರಜ್ಞೆ ಹೋದಂತಿತ್ತು. ಅವಳನ್ನು ಅಪ್ಪಿಕೊಂಡು, ನ ದೇವಿ ತವ ದುಃಖೇನ ಸ್ವರ್ಗಮಪಿ ಅಭಿರೋಚಯೇ, ನಿನಗೆ ದುಃಖ ಕಾರಣವಾದರೆ ನನಗೆ ಸ್ವರ್ಗ ಕೂಡ ರುಚಿಸುವುದಿಲ್ಲ. ನಿನ್ನನ್ನು ನೋಡಿಕೊಳ್ಳಲು ಶಕ್ತನಾಗಿದ್ದೇನೆ, ಕಾಡಲ್ಲಿ ರಕ್ಷಿಸುತ್ತೇನೆ. ಯತ್ಸೃಷ್ಟಾಸಿ ಮಯಾ ಸಾರ್ಧ ಸೊನ್ನೆ ವನವಾಸಾಯ ಮೈಥಿಲಿ. ನ ವಿಹಾತುಂ ಮಯಾ ಶಕ್ಯಾ ಕೀರ್ತಿ ಆತ್ಮವತಾ ಯಥಾ. ಜೊತೆಯಲ್ಲಿ ಕರೆದುಕೊಂಡು ಹೋಗದಿದ್ದರೆ ತನ್ನ ಪ್ರಾಣ ಕಳೆದುಕೊಳ್ಳುತ್ತೇನೆಂದಳು. ಭಕ್ತಾಂ ಪತಿವ್ರತಾಂ ದೀನಾಂ ಮಾಂ ಸಮಾಂ ಸುಖ ದುಃಖಯೋಃ ನೇತುಮರ್ಹಸಿ ಕಾಕುತ್ಸ್ಥ. ಯದಿ ಮಾಂ ದುಃಖಿತಾಂ ಏವಂ ವನಂ ನೇತುಂ ನ ಚೇಚ್ಛಸಿ. ವಿಷಂ ಅಗ್ನಿಂ ಜಲಂ ವಾಹಂ ಆಸ್ಥಾಸ್ಥ್ಯ ಮೃತ್ಯುಕಾರಣಾತ್. ಅಂಥ ಒಬ್ಬಳ ಬೇಡಿಕೆಯನ್ನು ನಿರಾಕರಿಸು ಹಾಗಿರಲಿಲ್ಲ. ರಾಮಲಕ್ಷ್ಮಣರಿಗೆ ಅವಳು ಚಿಂತೆಯ, ತೊಂದರೆಯ ಕಾರಣದಲ್ಲಿ ಹೊರೆಯಾಗುತ್ತಾಳೆ ಎಂದು ಹೇಳುವುದು ಅಗತ್ಯವಿರಲಿಲ್ಲ. ಇಲ್ಲಿ ಕವಿ ಉಪಯೋಗಿಸುವ ಒಂದು ವಾಕ್ಯಖಂಡ ಬ್ರಹ್ಮಚಾರಿಣಿ ಎಂಬುದು ತುಂಬ ಜಾಣತನದಿಂದ ಕವಿ ಆರಿಸಿದ್ದು. ವನವಾಸ ಕಾಲದ ಇತರ ಪರಿಣಾಮಗಳಿಗೆ ವಿರುದ್ಧವಾಗಿ ಇದು ವಿಮಾ ಕಾರ್ಯವಾಗುತ್ತದೆ ಕೂಡ. ಕಾವ್ಯಕರ್ತೃ ಸ್ಪಷ್ಟವಾಗಿ ಬಳಸಿದ ಒಂದು ತಂತ್ರ ಇದು.
ಆ ಮೇಲಿನ ಎಲ್ಲ ಟೀಕೆಗಳಿಂದಲೂ ಅವನನ್ನು ಪಾರುಮಾಡುತ್ತದೆ. ಇಲ್ಲವಾಗಿದ್ದರೆ ಸಣ್ಣ ವಯಸ್ಸಿನ ಚಟುವಟಿಕೆಯುಳ್ಳ ಇಬ್ಬರು ಸುಂದರ ಆವರಣದಲ್ಲಿದ್ದುಕೊಂಡು ಆಪ್ತವಾಗಿ ಜೀವನ ನಡೆಸುತ್ತಿದ್ದವರು 12ರಿಂದ 13 ವರ್ಷಗಳ ಕಾಲ ಫಲವಂತರಾಗಲಿಲ್ಲ ಎಂಬ ಆಪಾದನೆ ಹೊರಿಸಬೇಕಾಗುತ್ತದೆ. ಅಣ್ಣ ತಮ್ಮಂದಿರು ಆಕೆಯನ್ನು ಎಚ್ಚರದಿಂದ. ಶ್ರೀ ಮಾಸ್ತಿಯವರು ಇದನ್ನು ನನಗೆ ನೆನಪುಕೊಟ್ಟರು. ನೋಡಿಕೊಳ್ಳಬಲ್ಲವರಾಗಿದ್ದರು. ಮೂವರೂ ಸೇರಿ ಒಂದು ಅಖಂಡ ಜೀವಖಂಡದಂತಿದ್ದರು. ವನವಾಸಕ್ಕೆ ಹೊರಟು ಅಯೋಧ್ಯೆಯೊಡನೆ ಎಲ್ಲ ಸಂಬಂಧಗಳು ಕಡಿದು ಹೋದಾಗ ಲಕ್ಷ್ಮಣನು ಮುಂದೆ ನಡೆದು ದಾರಿ ಬಿಡಿಸುತ್ತಾನೆ, ಅವರ ವಿಶ್ರಾಂತಿಗೆ ಎಡೆಮಾಡಿಕೊಡುತ್ತಾನೆ. ಅಂಥದನ್ನು ಕಂಡು ಎಷ್ಟು ವ್ಯಥೆ ಅವನಿಗೆ ಇದ್ದರು. ಅಯೋಧ್ಯೆಯ ಗುಡಿಯನ್ನು ಬಿಟ್ಟು ಮೊದಲ ರಾತ್ರಿ ಹೊರಗಿರಬೇಕಾದಾಗ ಸುಮಂತ್ರನಿಲ್ಲದೆ ಅವರವರೇ ಮೂವರು. ಸೀತೆಯನ್ನು ನೋಡಿಕೊಳ್ಳುವ ಕಾರ್ಯಭಾರ ಸೋದರರ ಮೇಲೆ ಪೂರ್ತಿ ಬೀಳುತ್ತದೆ. ಲಕ್ಷ್ಮಣನನ್ನು ಕುರಿತು ದುಃಖದ ಈ ಮಾತುಗಳನ್ನು ಹೇಳುತ್ತಾನೆ ರಾಮ, ಕೃತಕಾಮಾತು ಕೈಕೇಯಿ ತುಷ್ಟಾ ಭವಿತುಮರ್ಹತಿ. ಆಕೆ ವಿಧಿಸಿದ ಸಮಯ ತಪ್ಪು, ವೃದ್ಧ ರಾಜನಿಗೂ ತಾಯಿಯರಿಗೂ ಅಪಾಯ ತರುವಂಥದು, ತನ್ನ ತಂದೆಯಲ್ಲಿ ವಿವೇಕವನ್ನು ಆಲೋಚನಾ ಶೂನ್ಯತೆಯನ್ನು ಹೇಗೆ ತರಬಲ್ಲದು ಎಂಬ ಮಾನವದೌರ್ಬಲ್ಯವನ್ನು ಮನಸ್ಸಿಗೆ ತಂದುಕೊಳ್ಳುತ್ತಾನೆ. ಸಮಸ್ತ ಪ್ರಪಂಚವನ್ನು ತಾನು ಗೆಲ್ಲಬಲ್ಲೆ, ತನ್ನ ಬಾಣ ತನ್ನನ್ನು ಎಲ್ಲ ವಿರೋಧಗಳಿಂದಲೂ ದಾಟಿಸಬಲ್ಲದು ಎಂಬುದನ್ನು ಅವನು ಅರಿತಿದ್ದ. ಅವನನ್ನು ತಡೆಯುತ್ತಿದ್ದ ಜೀವನತತ್ವ ನನು ವೀರ್ಯಂ ಅಕಾರಣಂ ಎಂಬುದು. ಸಾಕಷ್ಟು ಕಾರಣವಿಲ್ಲದೆ ಬಲಪ್ರಕಾಶ ಮಾಡಬಾರದು ಎಂಬ ಈ ಮಾತು ವೀರವಿಶ್ವಾಸ. ಸತ್ಕಾರಣ ಇದ್ದಾಗಲೂ ಬಲಪ್ರಕಾಶನ ಕಡೆಯ ನಿರ್ಣಯವಾಗಬೇಕು ಎಂಬಂಥದು ಇದು. ಒಂದು ಇಂಗುದಿ ಮರದ ಕೆಳಗೆ ದರ್ಭೆ ಎಲೆಗಳಿಂದ ಲಕ್ಷ್ಮಣನು ಮಾಡಿದ ಹಾಸಿಗೆಯ ಮೇಲೆ ಆ ರಾತ್ರಿ ಮಲಗಿ ರಾಮಸೀತೆ ನಿದ್ರೆ ಹೋಗುತ್ತಾರೆ. ಈವರೆಗೆ ನಡೆದಿರುವ ಸಂಗತಿಗಳಲ್ಲಿ ಇದು ಅತ್ಯಂತ ಖಾಸಗಿಯ ಸಮಯ. ಮುಂದಿನ ಉಳಿದ ಕಾಲದಲ್ಲೆಲ್ಲ ಭಾಗ್ಯ ಏನು ತರುವುದೋ ಅದಕ್ಕೂ ಕಾಡಿನ ಬದುಕಿಗೂ ಸಂಚಾರದಂತೆ ಎಲ್ಲಕ್ಕೂ ಹೊಂದಿಕೊಂಡುದು. ಒಟ್ಟಿಗೆ ಈ ಕಾಲವೆಲ್ಲ ತನಗೆ ಯಾವ ಸೌಕರ್ಯಗಳ ನಷ್ಟವನ್ನು ಕುರಿತೂ ಸೀತೆಯ ಬಾಯಿಂದ ಒಂದು ಮಾತು ಕೇಳಿಬರುವುದಿಲ್ಲ, ಒಮ್ಮೆ ಕೂಡ. ನದಿಗಳನ್ನು ದಾಟುತ್ತಾರೆ. ವಿಧಾನ ಹೇಗೆ? ದೋಣಿಗಳಲ್ಲಿ ಸೀತೆಯನ್ನು ಹೇಗೆ ಪ್ರವೇಶಗೊಳಿಸಬೇಕು, ಹೊರಗೆ ಇಳಿಸುವುದು ಹೇಗೆ ಎಂಬ ಬಗೆಗೆ ಏರ್ಪಾಡು ಮಾಡಿಕೊಳ್ಳುತ್ತಾರೆ. ವಿಶ್ರಾಂತಿ ನೆಲೆಗಳನ್ನು ಹೇಗೆ ಕಟ್ಟಿಕೊಳ್ಳಬೇಕು ಎಂಬ ಸಂಗತಿಗಳು ಸಮಯ ಬಿದ್ದಂತೆ ಗೊತ್ತಾಗುತ್ತವೆ. ತುಂಬಾ ಹರ್ಷದಿಂದ ಸೀತೆ ಹೋಗುತ್ತಾ ಸ್ಥಳಗಳ, ಹಕ್ಕಿಗಳ, ಮರ ಹೂಗಳ ಹೆಸರು ಕೇಳುತ್ತಾಳೆ. ಸುಖವಾಗಿ ಜೊತೆ ಹಕ್ಕಿಗಳಂತೆ ಜೀವನ ನಡೆಸುತ್ತಾರೆ. ಅವಳ ಮನಸ್ಸಿಗೆ ಬಂದ ಯಾವುದನ್ನೂ ಗಂಡಮೈದುನರು ಅವಳಿಗೆ ತಂದುಕೊಡುತ್ತಾರೆ. ಅರಣ್ಯ ಜೀವನಕ್ಕೂ ಪ್ರದೇಶಕ್ಕೂ ಹುಟ್ಟಿ ಬಂದವರಂತೆ ನಡೆದುಕೊಳ್ಳುತ್ತಾರೆ. ಅನೇಕ ಬಗೆಯ ಜಿಂಕೆಗಳನ್ನು, ಪೃಷತ, ಕೃಷ್ಣಸಾರಂಗ, ಕಾಡುಕೋಣ, ಗೋಧ, ವಾರ್ಧಿಣಸ ಎಂಬ ಹಕ್ಕಿಗಳನ್ನು ತಂದು ರುಚಿರುಚಿಯಾದ ಅಡಿಗೆಗಳನ್ನು ಮಾಡಿಕೊಂಡು ಜೊತೆಗೆ ಊಟ ಮಾಡುತ್ತಾರೆ. ಆಗ ಈಗ ರಾಮನು ಸೀತೆಗೆ ತುಂಬಾ ಪ್ರೀತಿಯಿಂದ ಈ ಮಾಂಸ ಚೆನ್ನಾಗಿದೆ, ರುಚಿ ನೋಡು, ತಿನ್ನಲು ತುಂಬಾ ಚೆನ್ನಾಗಿದೆ, ಇದು ಸವಿಯಾಗಿದೆ, ಚೆನ್ನಾಗಿ ಬೇಯಿಸಿ ಮಾಡಿದೆ, ಇದು ಮೇಧ್ಯಂ, ಇದಂ ಸ್ವಾದು, ನಿಷ್ಪಪ್ತಂ ಇದಂ ಅಗ್ನಿನಾ ಎನ್ನುತ್ತಾನೆ. ಇವರಿಗೆ ಬಡಿಸುತ್ತಾ ನೋಡುತ್ತಾ ಮಾತಿಲ್ಲದೆ ಲಕ್ಷ್ಮಣನು ವೀಕ್ಷಿಸುತ್ತಿರುತ್ತಾನೆ.
ಕಾಡಿನಲ್ಲಿ ನಡುವೆ ಅವಳು, ಮುಂದೆ ಹಿಂದೆ ತಮ್ಮ ಅಣ್ಣಂದಿರು ಸಂಚರಿಸುತ್ತಾರೆ. ದಾರಿಯಲ್ಲಿ ತೊಂದರೆ ಉಂಟು ಮಾಡುವ ರಾಕ್ಷಸರನ್ನು ಕೊಲ್ಲುತ್ತಾರೆ. ವಿರಾಧನ ಭಂಗ ಪ್ರಸಂಗ ಕುತೂಹಲಕರವಾದ್ದು. ಮೊದಲು ಸೀತೆಯನ್ನು ಹಿಡಿದುಕೊಂಡು ಅಣ್ಣ ತಮ್ಮಂದಿರನ್ನು ಕೊಂದು ಅವಳನ್ನು ತನ್ನ ಹೆಂಡತಿಯಾಗಿ ಮಾಡಿಕೊಳ್ಳುತ್ತೇನೆನ್ನುತ್ತಾನೆ. ಸೋದರರಿಬ್ಬರು ಅವನಿಗೆ ಎದುರಾದಾಗ ಅವರನ್ನು ತೋಳಲ್ಲಿ ಹಿಡಿದುಕೊಂಡು ಸೀತೆಯನ್ನು ಕೆಳಗೆ ಬೀಸಾಡಿ ಮುಂದೆ ಓಡಿಹೋಗುತ್ತಾನೆ. ಕ್ಷಣಕಾಲ ರಾಮನ ಮನಸ್ಸಿಗೆ ಇದು ಪ್ರಿಯವೇ ಆಗುತ್ತದೆ. ಒಂದು ವಿನೋದ ಎಂಬಂತೆ. ತಾವು ನಡೆಯಬೇಕಾಗಿರುವ ರಸ್ತೆಯಲ್ಲಿ ಇವನ ಮೇಲೆ ಸವಾರಿ ಮಾಡಿ ಹೋಗಬಹುದೆನ್ನಿಸುತ್ತದೆ. ತನ್ನನ್ನು ಹಿಂದೆ ಬಿಟ್ಟು ಹೋದರೆಂದು ಕಂಡು ಸೀತೆ ಅವರ ಹಿಂದೆ ಓಡುತ್ತಾಳೆ. ವಿರಾಧನನ್ನು ಕೂಗಿ ಕರೆದು ರಾಕ್ಷಸನ ಗಮನವನ್ನು ತನ್ನ ಕಡೆಗೆ ಸೆಳೆದು, ತನ್ನ ಗತಿಯೇನು ಎಂದು ರಾಮಲಕ್ಷ್ಮಣರಿಗೆ ಹೇಳುತ್ತಾಳೆ. ನನ್ನನ್ನು ಆಹಾರವಾಗಿ ಬಳಸಿ ಆ ಸೋದರರನ್ನು ಬಿಡುಗಡೆ ಮಾಡು ಎನ್ನುತ್ತಾಳೆ. ಈ ಸೋದರರಿಗೆ ಇವರ ಗುಂಪಿನಲ್ಲಿ ತನ್ನೊಬ್ಬ ಸದಸ್ಯಳು ಎಂಬುದಕ್ಕೆ ಸಮನಾಗಿ ಎಚ್ಚರಿಕೆ ಕೊಡುವ ಸಂಗತಿ ಇದು. ಆಗ ವಿರಾಧನನ್ನು ಬೇಗ ಕೊಂದು ಮುಗಿಸಿ ರಾಮಲಕ್ಷ್ಮಣರು ಸೀತೆಯ ಜೊತೆಗೂಡುತ್ತಾರೆ. ತಾನು ನುಡಿಯಬೇಕೆಂದು ತನ್ನ ಅಭಿಪ್ರಾಯವನ್ನು ದೃಢವಾಗಿ ವ್ಯಕ್ತಪಡಿಸಬೇಕೆಂದು ಆಕೆಗೆ ಕಂಡಾಗ ಸೀತೆ ಬಾಯಿ ಮುಚ್ಚಿಕೊಂಡು ಕುಳಿತಿರುವವಳಲ್ಲ. ಸುತೀಕ್ಷ್ಮರ ಆಶ್ರಯದ ದಾರಿಯಲ್ಲಿ ಅವರ ಬಳಿಗೆ ಗುಂಪಾಗಿ ಬಂದ ವ್ರತಿಗಳಿಗೆ ರಾಮನು ನೆರವು ಕೊಡುತ್ತೇನೆ ಎಂದು ಹೇಳಿದ್ದ. ಅವಳು ಆ ಸಂಬಂಧದಲ್ಲಿ ಆಮೇಲೆ ಆಡಿದ ಮಾತು ಇದಕ್ಕೆ ಉದಾಹರಣೆ. ಜನಸ್ಥಾನದಲ್ಲಿ ಮಾಯಾಮೃಗದ ಚಲನವಲನಗಳನ್ನು ನೋಡಿ ಸಹಜವಾಗಿ ಆಕರ್ಷಣೆಗೊಳ್ಳುತ್ತಾಳೆ. ಸಾಯಲಿ, ಬದುಕಲಿ ಅದು ತನಗೆ ಬೇಕೆನ್ನುತ್ತಾಳೆ. ಬದುಕಿ ಸಿಕ್ಕಿದರೆ ವನವಾಸ ಕಾಲದಲ್ಲಿ ಅದರೊಡನೆ ಆಡಬಹುದು. ತರುವಾಯ ವೃದ್ಧ ತಾಯಿಯರಿಗೆ ಅಯೋಧ್ಯೆಯಲ್ಲಿ ತಮ್ಮ ಮನೆಯಲ್ಲಿ ಹರ್ಷ ತರುತ್ತದೆ ಎಂದು ಹೇಳಿದಳು. ಸತ್ತರೋ ಅದರ ಚರ್ಮ ಅಮೂಲ್ಯವಾದ ನೆನಪಾಗಿ ಉಳಿಯುತ್ತದೆ ಎಂದಳು. ಒಂದು ಕ್ಷಣ ಮಾತ್ರ ರಾಮನಿಗೆ ಕೂಡ ಈ ಭಾವನೆ ಮನಸ್ಸಿಗೆ ಬರುತ್ತದೆ. ಲಕ್ಷ್ಮಣನು ಎಷ್ಟು ಮುನ್ನೆಚ್ಚರಿಕೆ ಕೊಟ್ಟರೂ ಹಿಡಿಸಲಿಲ್ಲ. ಅದನ್ನು ಅಟ್ಟಿ ರಾಮನು ಹಿಂದೆ ಹೋಗುತ್ತಾನೆ. ಜಿಂಕೆ ಯಾರು ಏನಾಯಿತು, ಅದರ ಪರಿಣಾಮ ಏನಾದವು ಎಂಬವು ಒಂದು ವಿಧಿವ್ಯಾಪಾರ. ರಾಮನ ಧ್ವನಿಯಲ್ಲಿ ಲಕ್ಷ್ಮಣನನ್ನು ಕಪಟದಿಂದ ಮಾರೀಚ ಕೂಗಿದ. ಇದು ಆಕೆಯನ್ನು ಪೂರ್ತಿಯಾಗಿ ಮರುಳು ಮಾಡಿತು. ಲಕ್ಷ್ಮಣನು ಆಶ್ರಮದಲ್ಲೇ ಉಳಿದು ನಿಂತು ಗಂಡನ ಸಹಾಯಕ್ಕೆ ಹೋಗದೆ ಆಕೆಯನ್ನು ರಕ್ಷಿಸುವುದು ಲಕ್ಷ್ಮಣನಿಗೆ ಅಶಕ್ಯವಾಗುವಂತೆ ಮಾಡುತ್ತಾಳೆ. ನಕ್ಷತ್ರ ಚಿಹ್ನೆ ಆಕೆಯ ಕಾತರ ಯಾವ ವಾದವನ್ನು ಯುಕ್ತಿಯನ್ನು ಕೇಳದಂತೆ ಮಾಡಿತು. ಲಕ್ಷ್ಮಣನು ಆಶ್ರಮವನ್ನು ಬಿಟ್ಟು ಹೋದ ಕೂಡಲೇ ಸಂನ್ಯಾಸಿಯ ವೇಷದಲ್ಲಿ ರಾವಣನು ಬರುತ್ತಾನೆ. ಕ್ಷುದ್ರವಾದ ಅವನ ಮಾತು, ಅವನಲ್ಲಿ ಕಂಡು ಬಂದ ಯಾವುದೋ ಸಣ್ಣತನ ಅವಳಿಗೆ ಅವನನ್ನು ತಾಳಿಕೊಳ್ಳುವುದು ಪೂರ್ತಿ ಕಷ್ಟಮಾಡುತ್ತದೆ. ಸಂನ್ಯಾಸಿಗೆ ತಕ್ಕ ಮರ್ಯಾದೆಗಳನ್ನೆಲ್ಲ ತೋರಿಸಿದಳು. ಇನ್ನು ಸ್ವಲ್ಪ ಹೊತ್ತು ಕಾದರೆ ಬೇಗ ರಾಮನೋ ಲಕ್ಷ್ಮಣನೋ ಬೇಕಾದಷ್ಟು ಕಾಡಿನ ಆಹಾರ ಸಾಮಗ್ರಿಗಳನ್ನು ವನ್ಯಾನಿ ವಿಪುಲಾನಿ ಹಿಂದಿರುಗಿ ಬರುವಾಗ ತರುತ್ತಾರೆ ಎಂದಳು. ಅವನ ಉದ್ದೇಶವನ್ನು ಕುರಿತು ಅಷ್ಟು ಹೊತ್ತು ಆಕೆಗೆ ಕಳವಳವೇ ಉಂಟಾಗಿತ್ತು. ಬೇಗ ಅವನು ತಿಳಿಸುತ್ತಾನೆ. ರಾವಣನಿಗೆ ಹೆಚ್ಚು ಕಾಲ ನಷ್ಟಮಾಡುವ ಅವಕಾಶ ಇರಲಿಲ್ಲ.
ತಾನು ಇಂಥವಳು, ಕಾಡಿನಲ್ಲಿ ತಾನೇಕೆ ಇದ್ದಾಳೆ ಎಂಬುದನ್ನು ತಿಳಿಸುತ್ತಿದ್ದ ಹಾಗೆಯೇ ಆಕೆಯ ಆಕೃತಿ ಅವನನ್ನು ಮುಗ್ಧಗೊಳಿಸಿದೆ. ಆಕೆಯನ್ನು ತನ್ನ ಹೆಂಡತಿಯಾಗಿ ಮಾಡಿಕೊಳ್ಳಲು ಬಂದಿದ್ದೇನೆ ಎಂದ. ಹೆಣ್ಣುಗಳನ್ನು ರಾಕ್ಷಸರು ಹೀಗೆ ತೆಗೆದುಕೊಂಡು ಹೋಗುವುದು ವಾಡಿಕೆ. ಆಕೆ ತನ್ನ ಎಲ್ಲ ಸಂಪತ್ತು ಗೌರವಗಳಿಗೂ ಯಜಮಾನಿಯಾಗುತ್ತಾಳೆಂದು ತನ್ನ ಶಕ್ತಿ ಎಷ್ಟು ಹಿರಿದು ಎಂದು ವರ್ಣಿಸುತ್ತಾನೆ. ನನ್ನ ಕೈ ಹಿಡಿ, ಹೆಂಗಸಿನ ಆದೇಶದಿಂದ ವನವಾಸ ಮಾಡುತ್ತಾ ಕಾಡಿನಲ್ಲಿ ಸುತ್ತುತ್ತಿರುವ ಹೀನ ಮನುಷ್ಯನೊಬ್ಬನಿಗೆ ಏಕೆ ಅಂಟಿಕೊಂಡಿರಬೇಕು ಎಂದ. ಸೀತೆಯ ಸತ್ವಾವೇಶ ಇಲ್ಲಿ ಉನ್ನತಿಯಲ್ಲಿ ಕಾಣುತ್ತದೆ. ರಾಮನನ್ನು ಅವನ ದುರ್ಜಯ ವೀರವನ್ನು ವರ್ಣಿಸುತ್ತಾ ಸ್ಫೂರ್ತಿಯಿಂದ ಮಾತನಾಡಿದಳು. ಅವನಿಗೂ ರಾವಣನಿಗೂ ವೈದೃಶ್ಯ ಕಾಣಿಸಿದುದು ಎದುರಾಗಿಯೋ ಶಕ್ತಿಗೆ ಇದಿರಾಗಿಯೋ ಏನು ತಾಳಿಕೆಯಾದಾನು ಎಂದು ರಾವಣನಿಗೆ ಹೇಳುತ್ತಾಳೆ. ರಾಮಲಕ್ಷ್ಮಣರು ಶುಚಿಶೀಲರು ದೃಢವ್ರತರು ಎಂದು. 26 ಯಾವ ದೇವತೆಯೇ ಆಗಲಿ, ಭೂಮಿಯ ಮೇಲಿನ ಯಾವ ಬಲವೇ ಆಗಲಿ ಅವರಿಗೆ ಎದುರು ನಿಲ್ಲಲಾರರು. ಎಂಥ ಹೇಡಿ ರಾವಣ! ತಾನು ಒಂಟಿಯಾಗಿದ್ದಾಗ ಬಂದ. ಸೋದರರು ಇಬ್ಬರೂ ಹೊರಗೆ ಹೋಗಿದ್ದಾರೆ. ಅವರಲ್ಲಿ ಯಾರು ಅಲ್ಲಿದ್ದರೂ ಅವನು ಜೀವದೊಡನೆ ಹಿಂದಕ್ಕೆ ಹೋಗುವ ಅವಕಾಶ ಸಂಭವ ಇರುತ್ತಿರಲಿಲ್ಲ ಎಂದಳು. ರಾವಣನು ತನ್ನ ದಶಶಿರಸ್ಸಿನ ರೂಪನ್ನು ತಾಳಿ ತನ್ನ ತೋಳಿಂದ ಅವಳನ್ನು ಹಿಡಿದು ಬಲಾತ್ಕಾರದಿಂದ ಲಂಕೆಗೆ ಎತ್ತಿಕೊಂಡು ಹೋದನು. ಶೂರ್ಪನಖಿ ಮೊದಲು ಅಣ್ಣ ರಾಮನಿಗೆ, ಆ ಬಳಿಕ ಲಕ್ಷ್ಮಣನಿಗೆ ತನ್ನನ್ನು ಸ್ವೀಕರಿಸ ಹೇಳುವಾಗ ಸೀತೆ ವಿನೋದದಿಂದ ನೋಡುತ್ತಿರುತ್ತಾಳೆ. ಅವಳನ್ನು ಕೊಂದು ರಾಕ್ಷಸಿ ತನ್ನ ದಾರಿಯನ್ನು ಸುಗಮ ಮಾಡಿಕೊಳ್ಳುತ್ತೇನೆಂದಾಗ ರಾಮನು ಅವಳಿಗೆ ಶಿಕ್ಷೆ ಕೊಟ್ಟು ಹೊರಗೆ ಓಡಿಸು ಎಂದು ಹೇಳಬೇಕಾಗುತ್ತದೆ. ಸೀತೆ ವಿಕೃತ ಸ್ವರೂಪಳು, ನನ್ನ ಆಕರ್ಷಣೆಗಳನ್ನು ಬಲವನ್ನು ಅವಳ ಎದುರು ಒಡ್ಡಿನೋಡಿ. ಭೂಮಿಯಲ್ಲಿ ನೀವು ಕನಸು ಕಾಣದಿರುವ ಸುಖಸಂತೋಷಗಳನ್ನು ನಿಮಗೆ ಒದಗಿಸುತ್ತೇನೆ ಎಂದಿದ್ದಳು. ಆದರೆ ಸೀತೆಯ ಚೆಲುವು ಅವಳ ಮನಸ್ಸಿಗೆ ಅತ್ಯಧಿಕವಾಗಿ ತೋರಿತ್ತು. ಖರನಿಗೆ, ಆಮೇಲೆ ರಾವಣನಿಗೆ ಅದನ್ನು ವರ್ಣಿಸುತ್ತಾಳೆ. ಇನ್ನೊಂದು ಸಂದರ್ಭ, ವೃದ್ಸೇವಿ, ಲಕ್ಷ್ಮೀವಾನ್, ಶಕ್ರೋನ ಬಹುಭಾಷಿತ, ವೃದ್ಸೇವೆಯಲ್ಲಿ ತೊಡಗಿರುವವನು, ಸಂಪನ್ನ, ಶಕ್ತ, ಹೆಚ್ಚು ಮಾತಾಡುವವನಲ್ಲ ಎಂಬುದು ಲಕ್ಷ್ಮಣನನ್ನು ಕುರಿತು ಅವಳ ಪ್ರಶಂಸೆ. ಏಕಾಂಗಿಯಾಗಿ ರಾಮನು 14,000 ಪಡೆಯೊಡನೆ ಬಂದ ಖರನನ್ನು ನಾಶಮಾಡಿದಾಗಲೇ ಮೊದಲ ಬಾರಿಗೆ ಸೀತೆ ತನ್ನ ಗಂಡನ ಗುಣಾತಿಶಯವನ್ನು ಶಕ್ತಿ ಎಷ್ಟು ದೂರ ಹೋಗಬಲ್ಲದೆಂಬುದನ್ನು ಕಂಡದ್ದು. ಶೋಕಿಸುತ್ತಿದ್ದ ಅವಳನ್ನು ವಿಮಾನದಲ್ಲಿ ರಾವಣನು ಎತ್ತಿಕೊಂಡು ಹೋಗುತ್ತಿರುವಾಗ ಅವನ ಸ್ವಸ್ತೋತ್ರಪಾಠವೆಷ್ಟು, ಸಮ್ಮೋಹಗಳೆಷ್ಟು, ತನ್ನ ಸಂಪತ್ತನ್ನು ವೈಭವವನ್ನು ಕೊಚ್ಚಿ ನುಡಿದುದೆಷ್ಟು, ತನ್ನ ರಾಣಿಯರಲ್ಲೆಲ್ಲ, ಹೆಣ್ಣುಗಳಿಗೆಲ್ಲ ಅವಳನ್ನು ಅಧಿಷ್ಠಾತ್ರಿಯಾಗಿ ಮಾಡುತ್ತೇನೆಂದ. ಅವಳ ಮನಸ್ಸನ್ನು ಈ ಯಾವುದೋ ತಿರುಗಿಸಲಿಲ್ಲ. ಅವನ್ನು ಕಿವಿಗೆ ಹಾಕಿಕೊಳ್ಳನೂ ಇಲ್ಲ. ಅವನನ್ನು ಕಂಡರೆ ಅವಳಿಗೆ ತಿರಸ್ಕಾರವಿದೆಯೆಂದು ಅವನ ಆಶೋತ್ತರಗಳಿಗೆ ಪ್ರತಿಯಾಗಿ ರಾಮನ ಹಿರಿಮೆಯನ್ನು ಲಕ್ಷ್ಮಣನ ಶಕ್ತಿಯನ್ನು ವ್ಯಕ್ತಪಡಿಸಿದಳು. ಅಷ್ಟೇ ಅಲ್ಲ, ಆಮೇಲೆ ಅವನೊಡನೆ ನುಡಿಯುವಾಗ ಒಂದು ಹುಲ್ಲು ಕಡ್ಡಿಯನ್ನು ಹಿಡಿದುಕೊಂಡು ಅವನ ಬೆಲೆ ಇಷ್ಟೇ ಎಂದು ತಿಳಿಸುವಂತೆ, ಅಂಥವನೊಡನೆ ನೇರವಾಗಿ ಮಾತಾಡುವುದು ತನ್ನ ಮರ್ಯಾದೆಗೆ ಕೀಳಾದುದೆನ್ನುವಂತೆ ತಿಳಿಸುತ್ತಾಳೆ.
ಇಂಥ ಒಲವರಕೆಗಳು ಕೆಸಕ್ಕೆ ಬಾರದಾದಾಗ, ಆಕೆಯ ಆಕರ್ಷಣೆ ಅವನನ್ನು ಇನ್ನಷ್ಟು ಸೆರೆಹಿಡಿದು ಅವನ ಹೃದಯಕ್ಕೆ ತಟ್ಟದಾಗ, ಅಶೋಕವನಕ್ಕೆ ಕೊಂಡೊಯ್ಯು ಅವಳನ್ನು ಸೆರೆಯಿಡಿ, ದುರ್ಮುಖರೂ ಭೀಕರರೂ ಆದ ರಾಕ್ಷಸಿಯರನ್ನು ಸುತ್ತ ಕಾವಲಿಡಿ, ಬೆದರಿಕೆಗಳಿಂದಲೂ ನಯವಾದ ಒಲಿಸುವ ಮಾತುಗಳಿಂದಲೂ ಒಲಿಸಿ, ರಾಮನನ್ನು ಮರೆತು ತನ್ನನ್ನು ಅವಳು ಪ್ರೀತಿಸುವಂತೆ ಮಾಡಿ ಎಂದು ಅಪ್ಪಣೆ ಮಾಡಿದನು. ಆದರೆ, ಏನೇ ಆಗಲಿ, ತನ್ನ ಪ್ರೀತಿಗೆ ಈಡಾದ ಅವಳ ಜೀವಹತ್ಯೆಗೆ ಎಷ್ಟು ಮಟ್ಟಿಗೂ ಮನಸ್ಸು ತಟ್ಟಲಿಲ್ಲ. ತನಗೆ ಒಪ್ಪಿ ಗೆಳೆತನದಲ್ಲಿ ತನ್ನಲ್ಲಿ ಅವಳಲ್ಲಿ ಪ್ರೀತಿ ಉಂಟಾಗಬೇಕೆಂದು ಮನಸ್ಸನ್ನು ಬದಲಾಯಿಸಲು ಒಂದು ವರ್ಷಾವಧಿ ಅವಕಾಶ ಕೊಡುತ್ತೇನೆಂದು ತಿಳಿಸಿದ. ದೈವವೇ ಇಷ್ಟು ಕಾಲಾವಕಾಶವನ್ನು ಒದಗಿಸಿತು. ಸಮಯವಾಯಿತು. ಖಾಸಗಿಯಾದ ಮತ್ತು ಇತರ ಕಾರಣಗಳಿಲ್ಲದಿದ್ದರೆ ಬಲಾತ್ಕಾರದಿಂದ ಅತ್ಯಾಚಾರ ನಡೆಸುತ್ತಿದ್ದನಾದೀತು. ಈ ಅವಕಾಶ ಯಾವುದಾದರೂ ದಾರಿಯನ್ನು ಹುಡುಕಿ ಸೀತೆಯನ್ನು ಉಳಿಸಿ ಬಿಡಿಸಿಕೊಳ್ಳುವುದಕ್ಕೆ ನೆರವಾಗುತ್ತದೆ. ಅದಕ್ಕಾಗಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲು ಶಕ್ಯವಾಯಿತು. ಸೀತೆಗೆ ಕೊಟ್ಟಿದ್ದ ಒಂದು ವರ್ಷದಲ್ಲಿ ಹನುಮಂತನು ಅವಳನ್ನು ನೋಡಲು ಹೋದಾಗ ಅವಧಿಯ 10 ತಿಂಗಳು ಮುಗಿದಿದ್ದವು. ಮೊದಲು ಕಪಿ ಕಾಣಿಸಿದುದು ಒಂದು ದುಶ್ಶಕುನವೆಂದೇ ಆಕೆ ಸಂಶಯಪಟ್ಟಿದ್ದಳು. ರಾವಣನೇ ತನ್ನ ಬಳಿ ಬರಲು ಈ ಛದ್ಯೋಪಾಯವನ್ನು ಬಳಸಿದ್ದಾನೆಂದುಕೊಂಡಳು. ಅನೇಕ ಸಲ ತನ್ನ ಪ್ರಾಣ ತೆಗೆದುಕೊಳ್ಳಬೇಕೆಂದು ಆಲೋಚಿಸಿ ತಡೆದುಕೊಂಡಳು. ನಿಜವಾಗಿ ರಾಮನ ಕಡೆಯಿಂದಲೇ ಹನುಮಂತನು ಬಂದಿದ್ದಾನೆಂದು ಅಂಗುಳಿ ಪ್ರದಾನದಿಂದ ಅವಳಿಗೆ ಗೊತ್ತಾದ ಮೇಲೆ ಅವನಲ್ಲಿ ನಂಬಿಕೆ ಹುಟ್ಟಿತು. ತುಂಬಾ ತೆರೆದ ಹೃದಯದಿಂದ ಮಾತನಾಡಿದಳು. ತನ್ನ ಸ್ಥಿತಿಯನ್ನು ಸೋದರರಿಗೆ ತಿಳಿಸಿ ಕಾರ್ಯಕಲಾಪಗಳನ್ನು ಶೀಘ್ರಗೊಳಿಸಬೇಕೆಂದು ಹೇಳಿದಳು. ಇಲ್ಲಿಂದ ಬಿಡುಗಡೆಯಾಗಿ ಸಕಾಲದಲ್ಲಿ ಪಾರಾಗದಿದ್ದರೆ ಪ್ರಾಣ ಬಿಡುತ್ತೇನೆಂದಳು. ಹನುಮಂತನು ಪ್ರಬಲವಾದ ಒಂದು ಆಕೃತಿಯನ್ನು ಧರಿಸಿ ತೋರಿಸಿದಾಗ ಅವನೇನು ಸಣ್ಣ ಕಪಿಯಲ್ಲವೆಂದು ಗಟ್ಟಿ ಮಾಡಿಕೊಂಡಳು. ಆ ಸೂಚನೆ ಬಂದಾಗ ತಾನು ಅವನ ಹೆಗಲ ಮೇಲೆ ಕುಳಿತು ತಪ್ಪಿಸಿಕೊಂಡು ಹೋಗಲು ಅವಳು ಒಪ್ಪಲಿಲ್ಲ. ಆಕೆ ಕೊಟ್ಟ ಕಾರಣಗಳು ಕುತೂಹಲಕರವಾದವು. ಅವಳೊಡನೆ ಅವನು ಹಾರಿಹೋದುವುದು ಪತ್ತೆಯಾಗಬಹುದು, ಹಗೆಗಳು ಅವರನ್ನು ನೆಲಕ್ಕೆ ಬೀಳಿಸಬಹುದು, ಕಡಲ ಮೇಲೆ ಹಾರಿಹೋಗುವಾಗ ಮಹಾಸಾಗರದಲ್ಲಿ ಬಿದ್ದು ತಾನೂ ಮುಳುಗಿ ಹೋಗಬಹುದು. ಇವಕ್ಕಿಂತ ಗುರುತರವಾದ ಕಾರಣ, ತನ್ನ ರಕ್ಷಣೆಗಾಗಿ ಕೂಡ ಪರಪುರುಷನ ದೇಹದ ಮೇಲೆ ಮನಸ ಇಷ್ಟಪಡುವುದಿಲ್ಲ ಎಂದಳು. ಪತಿವ್ರತೆಗೆ ಅದು ತಪ್ಪು. ಇನ್ನೊಂದು ಕಾರಣ ಇದು, ರಾಮನು ಕ್ಷತ್ರಿಯ, ಲಂಕೆಯ ಮೇಲೆ ದಾಳಿ ಮಾಡಿ ರಾವಣನಿಗೆ ಶಿಕ್ಷೆ ಮಾಡಬೇಕು. ಅದು ಮಾತ್ರ ಅವನಿಗೆ ಯೋಗ್ಯ ಕಾರ್ಯ, ಲೋಕದಲ್ಲಿ ಅವನ ಕೀರ್ತಿ ಹೆಚ್ಚುತ್ತದೆ. ಅಂಥ ಮಾನ ಪ್ರಶಂಸೆಯನ್ನು ಅವನಿಗೆ ಇಲ್ಲದಂತೆ ಮಾಡಬಾರದು. ಆಗ ಮಾತ್ರ ಬೆಳ್ಳುರಿಗಿಂತ ಹೊಳಪಾಗಿ ಆ ಕೀರ್ತಿ ಉರಿದೀತು ಎಂದಳು. ರಾಮನು ಅಂಗುಳಿ ಒಡವೆಯನ್ನು ಅವನ ನೆನಪಿಗಾಗಿ ಕಳಿಸಿದುದು ಆಕೆಗೆ ಧೈರ್ಯ ತಂದಿತ್ತು. ತಾನು ಅವನನ್ನೇ ಕಂಡಂತೆ ಹರ್ಷಪಟ್ಟಳು. ತನ್ನ ಚೂಡಾಮಣಿಯನ್ನು ರಾಮನಿಗೆ ಪ್ರತಿಯಾಗಿ ಕೊಂಡು ಹೋಗಿ ಕೊಡು, ಅದು ನನ್ನ ಭಕ್ತಿ ವಿಶ್ವಾಸಗಳ ಸಂಕೇತ ಎಂದಳು. ಹಾಗೆಯೇ ಹನುಮಂತನು ಆಕೆಯನ್ನು ಕಂಡಿದ್ದನೆಂಬುದಕ್ಕೆ ಅದು ಸ್ಥಾಪಕವಾಗುತ್ತದೆ. ಚೂಡಾಮಣಿಯ ದರ್ಶನ ರಾಮನನ್ನು ಬಹುಸಂತೋಷಗೊಳಿಸಿತು, ಇಬ್ಬರಲ್ಲಿಯೂ ಭರವಸೆಗಳನ್ನು ತುಂಬಿತು, ನಿರ್ಧಾರಗಳನ್ನು ಬಲಪಡಿಸಿತು, ಬಿಡುಗಡೆಯ ವಿಧಾನವನ್ನು ತ್ವರೆಗೊಳಿಸಿತು ಎಂಬುದನ್ನು ನಾವು ಕಾವ್ಯದಲ್ಲಿ ಅರಿಯುತ್ತೇವೆ.
ತ್ರಿಜಟಿ ಎಂಬ ಹೆಸರಿನ ವಿಭೀಷಣನ ಹತ್ತಿರದ ಸಂಬಂಧಿ ಕರುಣಾಶಾಲಿ ಒಬ್ಬ ರಾಕ್ಷಸಯುವತಿ ಬೇಗ ಸೀತೆಯ ಸೆರೆ ಮುಗಿದು ಹೋಗುತ್ತದೆಂಬ ಕನಸು ತನಗಾಯಿತೆಂದು ತಿಳಿಸಿ ಅವಳ ಮನಸ್ಸಿಗೆ ಹರ್ಷ ತಂದಳು. ರಾಮನು ಬೇಗ ಬರುತ್ತಾನೆ. ರಾವಣನನ್ನು ಲಂಕೆಯನ್ನು ನಾಶಮಾಡಿ ಆಕೆಯನ್ನು ಹಿಂದಕ್ಕೆ ಕರೆದುಕೊಂಡು ಹೋಗುತ್ತಾನೆ ಎಂದಳು. ಹನುಮಂತನು ಕಾಣಿಸಿಕೊಳ್ಳುವ ಸ್ವಲ್ಪ ಮುಂಚೆ ಮಾತ್ರ ಇದು ನಡೆದಿತ್ತು. ಸೀತೆಯ ಮೇಲೆ ಕಾವಲಿದ್ದ ರಾಕ್ಷಸಿಯರಿಗೆ ರಾಮನು ಬೇಗ ಬರುತ್ತಾನೆ, ಸೀತೆಯನ್ನು ಬಿಡುಗಡೆ ಮಾಡುತ್ತಾನೆ ಎಂದು ತಿಳಿಸಿ ಅವರಿಗೆ ಎಚ್ಚರಿಕೆ ಕೊಟ್ಟಳು. ಅವರು ಹಿಂಸಕರಲ್ಲ ಎಂದು ಸೀತೆ ಅವರ ಪರವಾಗಿ ಹಿತನುಡಿದರೆ ಗೆದ್ದ ರಾಮನ ಕೈಯಲ್ಲಿ ಅವರಿಗೆ ಹೆಚ್ಚು ಅನುಕೂಲವಾದ ಪ್ರಯೋಜನ ದೊರಕುವುದು ಎಂದಳು. ಹಾಗೆ ಮಾಡದಾದರೆ ಕಠಿಣ ಶಿಕ್ಷೆ ಉಂಟಾಗುತ್ತದೆಂದಳು. ಈ ಮಾತು ಅವರ ಮೇಲೆ ಯಾವ ಬಗೆಯ ಪರಿಣಾಮಗಳನ್ನೇ ಉಂಟುಮಾಡಲಿ, ಸೀತೆಯ ಸ್ವಭಾವದ ಒಂದು ಲಕ್ಷಣವನ್ನು ಮುಂದಿನ ಮಾತು ತೆರೆದು ತೋರಿಸುತ್ತದೆ. ಈ ಕನಸು ನಿಜವಾಗುವುದೇ ಆದರೆ ಅವರು ಬೇಡುವುದಕ್ಕಿಂತ ಹೆಚ್ಚಾಗಿ ಅವರಿಗೆ ಏನೂ ಕೆಡುಕಾಗದಂತೆ ತಾನು ನೋಡಿಕೊಳ್ಳುತ್ತೇನೆ ಎಂದಳು. ಅವಳ ಸ್ವಭಾವದಲ್ಲಿ ಈ ಔದಾರ್ಯವಿತ್ತು. ಅಂಥ ಕ್ರೂರವಾದ ಹೆಣ್ಣುಗಳಿಂದ ಕೂಡ ತನಗೆ ಉಂಟಾದ ಕಷ್ಟಗಳನ್ನು ನೆನಪಿಗೆ ತಂದುಕೊಳ್ಳಲು ಅವಳು ಬಯಸುತ್ತಿರಲಿಲ್ಲ. ಮುಂದಿನದು ಹೆಚ್ಚು ಗಂಭೀರವಾದ ಸನ್ನಿವೇಶ. ರಾವಣನ ಮೇಲೆ ವಿಜಯ ದೊರಕಿತು. ಸೀತೆಯ ಬಳಿಗೆ ಹನುಮಂತನು ಹೋಗಿ ಈ ಸುದ್ದಿಯನ್ನು ತಿಳಿಸಿ ಮುಂದೆ ಅವಳು ಏನು ಮಾಡಬೇಕೆಂದಿರುವಳೆಂದು ಕೇಳಿ ಬಾ ಎಂದ. ಸುದ್ದಿ ಸಹಜವಾಗಿ ಸೀತೆಗೆ ಸಂತೋಷವುಂಟುಮಾಡಿತು. ತನ್ನ ಪತಿಯನ್ನು ಕಾಣಲು ಇಷ್ಟಪಡುತ್ತೇನೆಂದು ಉತ್ತರ ಕೊಟ್ಟಳು. ಆಕೆಗೆ ಸ್ನಾನ ಮಾಡಿಸಿ ತಕ್ಕ ಹಾಗೆ ಉಡುಗೆ ತೊಡಿಸಿ ಆಕೆಯನ್ನು ಕರೆತರಬೇಕೆಂದು ವಿಭೀಷಣನಿಗೆ ನಿರ್ದೇಶಿಸುತ್ತಾನೆ. ಅವಳಿಗೇನೋ ತಾನಿರುವಂತೆಯೇ ರಾಮನ ಬಳಿಗೆ ಹೋಗಬೇಕೆಂದು ಇಷ್ಟ. ಇಷ್ಟು ದಿವಸ ಸೆರೆಯಲ್ಲಿ ತಾನು ಹೇಗೆ ಕಾಲ ಕಳೆದಿದ್ದೇನೆ ಎಂಬುದನ್ನು ರಾಮನು ನೋಡಲಿ ಎಂದಿತ್ತು. ಆ ಅವಕಾಶ ಆಕೆಗೆ ಇಲ್ಲವಾಯಿತು. 27 ರಾಮನ ಆಜ್ಞೆ. ಅನೇಕ ಜನ ಗೆಳತಿಯರೊಡನೆಯೂ ಕುಳಿತಂತೆ ಆಕೆಯನ್ನು ರಾಮನ ಬಳಿಗೆ ರಾವಣನ ಅಧಿಕಾರಿಗಳು ಬಲಾತ್ಕಾರವಾಗಿ ದಾರಿಯನ್ನು ಬಿಡಿಸಿಕೊಂಡು ಒಯ್ದರು. ಆಕೆಯನ್ನು ನೋಡುವುದಕ್ಕೆ ಗದ್ದಲವಾಗಿತ್ತು.